ತಿಂಗಳು ತಾವೆಲ್ಲರೂ ಈ ಒಂದು ತಿಂಗಳು ಪೂಜೆ ಮಾಡಿ ಎಲ್ಲರೂ ಇದೇ ತರ ಇರಿ ಅಂತ ನಿಮ್ಗೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಹುಮ್ನಾಬಾದ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ರಾಜ್ಯದ ಹೆದ್ದಾರಿ 198 ಹೊನ್ನಳ್ಳಿ SH 34ರಿಂದ ಉಡಬಾಳ ಕಿಲೋಮೀಟರ್ 38ರಿಂದ 40ವರೆಗೆ 2024-25 ಸಾಲಿನ ಅಪೆಂಡಿಕ್ಸ್ ಇ ಯೋಜನೆಯಡಿಯಲ್ಲಿ ರಸ್ತೆ ಸುಧಾರಣಾ ಕಾಮಗಾರಿ ಈಗಾಗಲೇ ಅಲ್ಲಿಯವರು ಇಂಜಿನಿಯರ್ ಸಾಹೇಬರು ನೇರವಾಗಿ ಬ್ರೀಫ್ ಮಾಡಿದಾರ. ಎಲ್ಲ ಪಾಯಿಂಟ್ ಟು ಪಾಯಿಂಟ್ ಚೆನ್ನಾಗಿ ಬ್ರೀಫ್ ಮಾಡಿದಾರ. ವೇದಿಕೆ ಮೇಲೆ ಉಪಸ್ಥಿತಿರುವ ಸನ್ಮಾನ್ಯ ಶಾಸಕರಾದ ಸಿದ್ದು ಪಾಟೀಲ್ರೇ, ಈ ಹಳಿಕೇಡ್ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಮತಿ ಜಗದೇವಿ ರಾಜು ಶೇಖರಿ ಅವರೇ, ಉಪಾಧ್ಯಕ್ಷರಾದ ಎಲ್ಲ ಗೌರವಾನ್ವಿತ ಸದಸ್ಯರಾದ ಮಾಂತಯ್ಯ ತೀರ್ಥ ಮಲ್ಲಿಕಾರ್ಜುನ್ ಪ್ರಭು ಅವರೇ, ಪುರಸಭೆ ಸರ್ವ ಸದಸ್ಯರು ಮುಖ್ಯಾಧಿಕಾರಿಗಳು ಹಳಿಕೇಡವರೇ, ಪ್ರಮುಖರಾದ ಗೌಸ್ ರಾಜಾಬಾಯಿ, ಆರಿಫ್ ಬಾಡ್ಕಿ, ಗೌರಿಶಂಕರ್, ಚಂದಾ ಕರೀಫ್, ಅಬ್ದುಲ್ ರಜಾಕ್, ಯೂಸುಫ್ ಸಾಗರ್, ರವಿ, ವೀರಪ್ಪ ದೊಡ್ಮನಿ, ನಾನು ಹುನ್ನಾಲಿಂದ ಬಂದಂತ ಅಧ್ಯಕ್ಷರಾದ ಉಮೇಶ್ ಜಮ್ಗಿ ಅವರೇ, ನಾಗರಾಜ್ ಹೆಬಾರಿ ಅವರೇ, ಮಹಾರಾಜ್ ಅವರೇ, ಓಂಕಾರ ಅವರೇ, ಇನ್ನೂ ಸಾಕಷ್ಟು ಜನ ಬಂದಿದ್ರಿ. ಸಮಯ ಅಭಾವದಿಂದ ಎಲ್ಲರದೇ ತಾವೆಲ್ಲರೂ ನನ್ನ ಮನದಲ್ಲಿದ್ರಿ. ಮತ್ತಿಲ್ಲೆಲ್ಲ ಬಂದಂತ ಹಳಿಕೇಡ್ ಗ್ರಾಮದ ಮತ್ತು ಅಕ್ಕಪಕ್ಕದ ಗ್ರಾಮದಿಂದ ಬಂದಂತ ಎಲ್ಲ ಸರ್ವ ಜನಕರಿಗೆ ಎಲ್ಲರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಸನ್ಮಾನಿಸುತ್ತಾ, ಮತ್ತಿಲ್ಲಿ ಬಂದಂತ ಎಲ್ಲ ಮಾಧ್ಯಮ ಮಿತ್ರರೇ ಮತ್ತ ಲೋಕೋಪಯೋಗಿ ಅಧಿಕಾರಿಗಳೇ, ಪೊಲೀಸ್ ಅಧಿಕಾರಿಗಳೇ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಈ ಕಾಮಗಾರಿ ಅಲ್ಲಿಂದ ಬಸವೇಶ್ವರ ಚೌಕ್ ತನ ನಾಗಣ್ಣಂದಿದ್ರಲ್ಲಿಂದು 20 ಅಡಿ ಎಲ್ಲ ಸವಿಸ್ತರವಾಗಿ ಹೇಳಿದಾರೆ. ಮತ್ತು ಅದರಲ್ಲಿ ಡಿವೈಡರ್ ಬರುತ್ತೆ. ಅಂದ್ರೆ it is A beautification, ಅಂದ್ರೆ ರೋಡು ಚೆನ್ನಾಗಾಗುತ್ತೆ ಮತ್ತು ಬ್ಯೂಟಿಫಿಕೇಶನ್ ಆಗುತ್ತೆ. ಯಾಕಂದ್ರೆ ಹುಮ್ನಾಬಾದ್ ತಾವೆಲ್ಲ ನೋಡಿದಲ್ಲಿ ತಾಲೂಕದಲ್ಲಿ ಯಾವ ತರ ಡಿವೈಡರ್ ಪ್ಲಸ್ ರೋಡು ಎಲ್ಲ ಇರುತ್ತೆ, ಅದೇ ತರ ಇಲ್ಲಿ ಹಳಿಕೇಡದಲ್ಲೂ ಮಾಡ್ತಾ ಇದ್ದಾರೆ.
ಒಂದು ಅದು ಒಂದು ಕೆಲಸ. ಮತ್ತೆ ಆಲ್ರೆಡಿ ನಾವು ಈಗಾಗಲೇ ಅಲ್ಲಿ ಇದು ಸಲುವಾಗಿ FSTG ಆ ಕಾಮಗಾರಿಯನ್ನು ಈಗಾಗಲೇ ಶಂಕುಸ್ಥಾಪನೆ ಮಾಡಿ ಅದನ್ನು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ಈ ನಾನು ಹೇಳೋದು ಇಷ್ಟೇ, ಈಗಾಗಲೇ ಈ ಕಾಮಗಾರಿಗಳನ್ನು ನಮ್ಮ ಗುಲ್ಬರ್ಗ ಅಭಿಷೇಕ್ ಪಾಟೀಲ್ ಅವರಿಗೆ ಕೆಲಸ ಸಿಕ್ಕಿದೆ. ಅವರು ಈ ಕಾಮಗಾರಿಗಳನ್ನು ಚೆನ್ನಾಗಿ ಮಾಡಬೇಕು. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಇದು ಊರಲ್ಲಿ ಬರಂತ ಅದು ಬ್ಯೂಟಿಫಿಕೇಶನ್ ಎಲ್ಲಾ ಕಡೆ ಲೆವೆಲ್ ನೋಡಿ ಚೆನ್ನಾಗಿ ಮಧ್ಯದಲ್ಲಿ ಮತ್ತೆ KKRDB ದುಡ್ಡು ಕೊಟ್ಟಿದ್ದಾರೆ ಮಾನ್ಯ ಶಾಸಕರು. ನಿಮಗೆಲ್ಲ ಹೇಳ್ತೀನಿ, ಈಗಾಗಲೇ ತಮ್ಗೆಲ್ಲ ಗೊತ್ತಿದ್ದಂಗೆ ಸನ್ಮಾನ್ಯ ಮಾಜಿ ಸಚಿವರಿದ್ದಾಗ ಪುರಸಭಾ ಕಟ್ಟಡ ಇವತ್ತೇನಿಲ್ಲ ನಿಂತು ಮಾತಾಡ್ತಿದ್ದೀವಿ, 2 CR ಕೊಟ್ಟಿ ಅವಾಗ ಆ ಕೆಲಸ ಆಗಿದೆ. BCM hostel 110 KPTCL 7 ಕೋಟಿ, ಪುರಸಭೆ ಫೇಸ್ 3 ಸಾಕಷ್ಟು. ಯಾಕಂದ್ರ ಸುಮಾರು 15 ವರ್ಷ ಈ ಏರಿಯಾವನ್ನು ಸನ್ಮಾನ್ಯ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ಆಳಿದಾರ, ಅವರು ಸಾಕಷ್ಟು ಪ್ರೋಗ್ರೆಸ್ ಮಾಡಿದಾರ. ಬಟ್ ನಿಮ್ಗೆಲ್ಲ ಹೇಳ್ತೀನಿ ಬಂಧುಗಳೇ, ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರು ಇದ್ದಾಗ ಕೇವಲ 15ರಿಂದ 20 ಕೋಟಿ ಹಣ ಮಾತ್ರ ಬರ್ತಾ ಇತ್ತು. ಮುಂಚೆ 2000 1200 ಕೋಟಿ ಕೆಲವರು ದುಡ್ಡು ಬರ್ತಾ ಇತ್ತು. ಇವಾಗ ನಮ್ಮ ಆಡಳಿತ ಬಂದಾಗ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ನಮ್ಮ AICC ಅಧ್ಯಕ್ಷರಾದ 377 ನಮ್ಮ ಮಹಾನ್ ಮಲ್ಲಿಕಾರ್ಜುನ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಇದು ಹಿಂದುಳಿದ ಭಾಗ, ಇದು ಡೆವಲಪ್ಮೆಂಟ್ ಆಗ್ಲೇಬೇಕಂತ ಹೇಳಿ ಸುಮಾರು 5,000 ಕೋಟಿ ಘೋಷಣೆ ಮಾಡಿದರು. ಆ ಘೋಷಣೆ ಮಾಡಿದಲ್ಲಿ 1250 ಕೋಟಿ ಅದು ಅಕ್ಷರ ಅಂದ್ರೆ only it will be use for education purpose. ಅದಕ್ಕೆ ನಮ್ದೆಲ್ಲ ಇಲ್ಲಿ ಹಿಂದುಳಿದ ಭಾಗ ಎಜುಕೇಶನ್ ಅಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿ ಮಾಡಿದಾಗ ಇವಾಗ ಒಂದೊಂದು ಶಾಸಕರಿಗೆ ಸುಮಾರು 70 ಕೋಟಿ, ಇದರಲ್ಲಿ ಮೈಕ್ರೋ ಮ್ಯಾಕ್ರೋ ಹಿಡ್ಕೊಂಡು 100 ಕೋಟಿ ಬರ್ತದ. ಅದಕ್ಕೆ ನಾನು ನಿಮ್ಗೆಲ್ಲ ಬಂಧುಗಳೇ ನಾನು ಹೇಳ್ತೀನಿ, ರಾಜಶೇಖರ್ ಪಾಟೀಲ್ ಅವ್ರು ಏನ್ ಮಾಡಿದಾರ ಅದರದ್ದು 10 ಪಟ್ಟು ಇಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು. ಈ ಸದ್ಯ ಈಗ ನಮ್ಮ ಕಲ್ಲಿನ ಇದು ಹುಮ್ನಾಬಾದ್ ತಾಲೂಕದಲ್ಲಿ ಅವಾಗ ಬರದೇ 15-20 ಕೋಟಿ ಇದ್ದರ. ಈಗ ನಮ್ಮ ಶಾಸಕರು ಹೇಳ್ತಾರ ಅವಾಗ 20-30 ಸಾವಿರ ಇತ್ತು, ಈಗ 1 ಲಕ್ಷ ರೂಪಾಯಿ ಬಂಗಾರ ಆಗ್ಯದಂತ. ನೀವು ಆಗಿನ ಈಗ ಆಗಿರಿ ಬಂಗಾರ ಸುಮಾರು ವರ್ಷ ಹಿಡಿದ ಆಮೇಲೆ ಈಗ 1 ಲಕ್ಷ ರೂಪಾಯಿ ಆಗ್ಯದ ಬಂಗಾರ.
ಇಲ್ಲ, ಅದು ಒಂದೇ ವರ್ಷ ಆಯ್ತು ರಾಜಶೇಖರ್ ಪಾಟೀಲ್, ಇನ್ನ 2.5 ವರ್ಷ ಕಾಲಿಟ್ರಿ ನೀವು. ನಾನ್ ಹೇಳೋದೇನು, ಹುಮ್ನಾಬಾದ್ ತಾಲೂಕಾ ಪ್ರೋಗ್ರೆಸ್ ಮಾಡ್ರಿ, ನೀವು ಪ್ರೋಗ್ರೆಸ್ ಆಗೋದಲ್ಲ, ಹುಮ್ನಾಬಾದ್ ತಾಲೂಕಾ ಪ್ರೋಗ್ರೆಸ್ ಮಾಡ್ರಿ. ಎಲ್ಲಾ ಕಾಮಗಾರಿಗಳು ಯಾರ್ಯಾರ್ದು ಹೆಸರು ಮೇಲೆ ಇಟ್ಟಿ ಅದು ಮುಂದ್ ಬರಂತ ದಿನಗಳಲ್ಲೆಲ್ಲ ಹೊರಗ್ ಬರುತ್ತೆ. ಯಾವುದೇ ಕೆಲಸ ಅಲ್ಲಿ ನಾ ಬಂಧುಗಳೇ ನಿಮಗೆ ಹೇಳ್ತೀನಿ, ಯಾರೇ ಮಾಡ್ಲಿ, ತಾವೆಲ್ಲ ಸವಿಸ್ತರವಾಗಿ ಏನಿದೆ, ಏನ್ ಕಾಮಗಾರಿ ಇದೆ, ಏನ್ ಕೆಲಸ ಮಾಡ್ತಾ ಇದಾರ. ಯಾಕಂದ್ರೆ ಸಸ್ತದಿದು ದುಡ್ಡು ನಮ್ದು ನಿಮ್ದು ಎಲ್ಲರದು ದುಡ್ಡು ಒಂದ್ ಬಾರ್ ಮಾಡ್ಬೇಕಾದ್ರೆ ಬಹಳ ಕಷ್ಟದ ಕೆಲಸ ಇದೆ. ಅದಕ್ಕ ಈ ಕಾಮಗಾರಿಗಳನ್ನು ತಾವೆಲ್ಲನೂ ವಿಸ್ತರಿಸಬೇಕು. ಸರಿಯಾಗಿ ನಿಮ್ಗೆಲ್ಲ ವಿನಂತಿ ಮಾಡ್ತೀನಿ, ಇಲ್ಲಿ ಕುಂತಂತ ಎಲ್ಲಾ ಮುನ್ಸಿಪಾಲ್ಟಿ ಸದಸ್ಯರಿಗೆ ನಾನ್ ಹೇಳೋದೇನು, ಯಾವಾಗ ಆ ಶಾಸಕರಿದ್ದಾಗ ಏನ್ ಬರ್ತಾ ಇತ್ತು, ಈಗ ಅವಾಗ 25